ಬೆಳಗಾವಿ ಬಳಿಕ ವಿಜಯಪುರದ ಚಿನ್ನದಂಗಡಿಯಲ್ಲಿ ದರೋಡೆ ಜರುಗಿದೆ. ಗನ್ ಪಾಯಿಂಟ್ನಲ್ಲಿ ಚಿನ್ನದ ಅಂಗಡಿ ದರೋಡೆ ಮಾಡಲಾಗಿದೆ. ಹಲಸಂಗಿಯ ಭೂಮಿಕಾ ಜ್ಯುವೆಲರಿ ಶಾಪ್ಗೆ ನುಗ್ಗಿದ ಖದೀಮರು ಕಪ್ಪು ಜಾಕೆಟ್, ಕಪ್ಪು ಬಣ್ಣದ ಹೆಲ್ಮೆಟ್ ಧರಿಸಿ ಬಂದಿದ್ರು ಕಳ್ಳರು. ಕಪ್ಪು ಬಣ್ಣದ ಹೋಂಡಾ ಯೂನಿಕಾರ್ನ್ ಬೈಕ್ನಲ್ಲಿ ಎಂಟ್ರಿ ಕೊಟ್ಟಿದ್ರು. ಚಿನ್ನದಂಗಡಿ ಪಕ್ಕದಲ್ಲಿ ಬೈಕ್ ನಿಲ್ಲಿಸಿ ಗನ್ ತೋರಿಸಿ ಕಳ್ಳತನ ಮಾಡಿದ್ದಾರೆ. ಅಂಗಡಿ ಮಾಲೀಕ ಮಹಾರುದ್ರ ಸದಾಶಿವ ಕಂಚಗಾರಗೆ ಬೆದರಿಕೆ ಹಾಕಿದ್ದಾರೆ. ಅಂದಾಜು 205 ಗ್ರಾಂ ಚಿನ್ನದ ಆಭರಣ, 1 ಕೆಜಿ ಬೆಳ್ಳಿ ಕಳ್ಳತನ ಮಾಡಲಾಗಿದೆ. ಪಕ್ಕದ ಮೊಬೈಲ್ ಅಂಗಡಿ ಯುವಕನಿಂದ ವಿಡಿಯೋ ರೆಕಾರ್ಡ್ ಕೂಡ ಮಾಡಲಾಗಿರುವಂಥದ್ದು. ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದ ಹಾಗೆ ಅನಿಲ್ ಗಲಗಲಿಗೆ ಫೈರಿಂಗ್ ಮಾಡಿದ್ದಾರೆ. ಅಂದಾಜು 205 ಗ್ರಾಂ ಚಿನ್ನದ ಆಭರಣ, 1 ಕೆಜಿ ಬೆಳ್ಳಿ ಕಳ್ಳತನ ನಡೆದಿರುವಂಥದ್ದು. ಗನ್ ಪಾಯಿಂಟ್ನಲ್ಲಿ ಚಿನ್ನದ ಅಂಗಡಿ ದರೋಡೆ ಮಾಡಲಾಗಿದೆ. ಈ ಕೃತ್ಯದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದ ಹಾಗೆ ಅನಿಲ್ ಗಲಗಲಿಗೆ ಫೈರಿಂಗ್ ಮಾಡಿದ್ದಾರೆ. ಅನಿಲ್ ಪಕ್ಕದಲ್ಲೇ ಇದ್ದ 18ರ ಯುವಕನಿಗೆ ತಗುಲಿದ ಗುಂಡು. ಬೆಳಗಾವಿ ಬಳಿಕ ವಿಜಯಪುರದ ಚಿನ್ನದಂಗಡಿಯಲ್ಲಿ ದರೋಡೆ ಮಾಡಲಾಗಿದೆ. ಗನ್ ಪಾಯಿಂಟ್ನಲ್ಲಿ ಚಿನ್ನದ ಅಂಗಡಿ ದರೋಡೆ ಮಾಡಲಾಗಿದೆ. ಖದೀಮರಿಂದ ಈ ಕೃತ್ಯ. ಖದೀಮರ ಚಲನವಲನ ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂಥದ್ದು. ಕಪ್ಪು ಬಣ್ಣದ ಜಾಕೆಟ್, ಹೆಲ್ಮೆಟ್ ಧರಿಸಿ ಬಂದಿದ್ರು ಕಳ್ಳರು. ಅಂದಾಜು 205 ಗ್ರಾಂ ಚಿನ್ನದ ಆಭರಣ, 1 ಕೆಜಿ ಬೆಳ್ಳಿ ಕಳ್ಳತನ ಮಾಡಲಾಗಿದೆ. ಕಪ್ಪು ಬಣ್ಣದ ಹೋಂಡಾ ಯೂನಿಕಾರ್ನ್ ಬೈಕ್ನಲ್ಲಿ ಬಂದಿದ್ರು ಖದೀಮರು. ಚಿನ್ನದಂಗಡಿ ಪಕ್ಕದಲ್ಲಿ ಬೈಕ್ ನಿಲ್ಲಿಸಿ ಗನ್ ತೋರಿಸಿ ಕಳ್ಳತನ ಮಾಡಿದ್ದಾರೆ. ಈ ಕಳ್ಳರ ಸಂಪೂರ್ಣ ಕೃತ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂಥದ್ದು. ಅಂದಾಜು 205 ಗ್ರಾಂ ಚಿನ್ನದ ಆಭರಣ, 1 ಕೆಜಿ ಬೆಳ್ಳಿ ಕಳ್ಳತನ ಮಾಡಿದ್ದಾರೆ. ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಕೂಡ ತನಿಖೆ ಕೈಗೊಂಡಿದ್ದಾರೆ.
ಬಂದಿದ್ದಾರೆ ಸರ್ ಮಧ್ಯಾಹ್ನ ರೀ.
ಹ್ಞೂ.
ಬಂದು ಫುಲ್ ಪ್ಯಾಕ್ ಅದ ರೀ, ಹೆಲ್ಮೆಟ್ ಮಾಸ್ಕ್ ಹಾಕೊಂಡು, ಕರಿ ಜಾಕೆಟ್ ಹಾಕೊಂಡು ಒಂದು ಪಿಸ್ತೂಲ್ ತೋರಿಸಿ ಎಲ್ಲ ತೆಗಿಯಕ್ಕೆ ಹೇಳಿದಾರೆ.
ಹ್ಞೂ. ಹ್ಞೂ.
ಇಬ್ಬರು ಸರ್.
ಇಬ್ಬರು ಬಂದಿರು.
ಫುಲ್ ಪ್ಯಾಕ್ ಇದ್ರೆ ಸರ್, ಏನು ಕಾಣಿಸ, ಬರೀ ಕಣ್ಣಷ್ಟೇ ಕಾಣಿಸತ್ತೆ ಸರ್. ಬೆಳ್ಳಿ ಬಂಗಾರ ಆಭರಣ ಒಂದು 350 ಗ್ರಾಮ್ ತನಕ ಹೋಗಿದೆ ಸರ್.
ಹ್ಞೂ.
ಆಮೇಲೆ ಬೆಳ್ಳಿ ಆಭರಣ ಚೈನ್ 1.5 ಕೆಜಿ ಹೋಗಿದೆ ಸರ್.
ಹ್ಞೂ.
ಅಂದಾಜು ಬಂಗಾರ 40 ಲಕ್ಷ, ಬೆಳ್ಳಿ ಒಂದು 5 ಲಕ್ಷ.
30. ಬೆಳ್ಳಿ.
Audio Jungle.